ಖಾಸಗಿ ಹಾಗೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗಿದೆ ಎಂದು ವೀರ ಮದಕರಿ ನಾಯಕ ಯುವ ವೇದಿಕೆಯ ಮುಖಂಡರು ವಿರೋಧಿಸಿದರು. Sindhanuru ತಾಲೂಕಿನಲ್ಲಿ ಬರುವ ಖಾಸಗಿ ಹಾಗೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗಿದ್ದು, ಇದನ್ನು ನಿಯಂತ್ರಿಸುವಲ್ಲಿ ಶಿಕ್ಷಣ ಇಲಾಖೆ ವಿಫಲವಾಗಿದೆ. ಈಗಲಾದರೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಖಾಸಗಿ ಹಾಗೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿನ ಡೊನೇಷನ್ ಹಾವಳಿಯನ್ನ ನಿಯಂತ್ರಿಸಬೇಕು. ಇಲ್ಲವಾದಲ್ಲಿ ವೀರ ಮದಕರಿ ನಾಯಕ ಯುವ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ವೇದಿಕೆಯ ಮುಖಂಡರು ಎಚ್ಚರಿಕೆ ನೀಡಿದರು.
ವಿದ್ಯಾರ್ಥಿಗಳ ಪಾಲಕರಲ್ಲಿ ಈ ಮೂಲಕ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ Sindhanuru ವಿಧಾನಸಭಾ ಕ್ಷೇತ್ರ ಶ್ರೀಮಂತ ತಾಲೂಕು ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಪ್ರಮುಖವಾಗಿ ಶಿಕ್ಷಣ ರಂಗ ಬಹಳ ಉನ್ನತ ಮಟ್ಟದ ಕಾಲೇಜ್ ಸಂಸ್ಥೆಗಳು, ಖಾಸಗಿ ಇರ್ಬೋದು, ಅನುದಾನಿತ ಸಂಸ್ಥೆಗಳಿರ್ಬೋದು, ಪ್ರಮುಖ ಉನ್ನತ ಮಟ್ಟ ಬೆಳೆದಂತ ವಿಚಾರ ನಿಮಗೆ ಗೊತ್ತಿರ್ಬೋದು. ಎರಡು ಮೂರು ದಿನದಿಂದನೂ ನಿಮ್ಮ ಮಾಧ್ಯಮದಲ್ಲಿನೇ ಒಂದು ಚರ್ಚೆ ನಡೆದಿದೆ. ಎಲ್ಲ ವಿದ್ಯಾರ್ಥಿಗಳನ್ನ, ಟೆಂತ್ ಪಾಸ್ ಆದ ವಿದ್ಯಾರ್ಥಿಗಳನ್ನ ಕಾಲೇಜಿಗೆ ಆಹ್ವಾನ ಯಾವುದೋ ಒಂದು ರೀತಿಯಿಂದ ಆಹ್ವಾನ ಮಾಡಿಕೊಳ್ತಕ್ಕ ಮಾಡಿಕೊಳ್ತಕ್ಕಂಥ ವಿಷಯನೂ ಚರ್ಚೆ ನಡೆದಿದೆ. ಇದು ನಾನು ಜನವರಿ ತಿಂಗಳಿಂದ ಇಲ್ಲಿ ಹೆಚ್ಚುವರಿ ಶುಲ್ಕ ಮತ್ತು ಡೊನೇಷನ್ ಯಾವುದೇ ರೀತಿಯಾಗಿ ಕಾನೂನು ರೀತಿಯಿಂದ ಸರ್ಕಾರ ಆಗಲಿ, ಇಲಾಖೆ ಶಿಕ್ಷಣ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಆಗಲಿ ನಿಗದಿಪಡಿಸಿದಂತ ಶುಲ್ಕದ ಮಾತ್ರ ತಗೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ನಾನು ಜನವರಿಲೇ ಮಾನ್ಯ ಉಪನಿರ್ದೇಶಕರು ಡಿ ಡಿ ಪಿ ರಾಯಚೂರು ಅವರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೀನಿ. ಸೂಕ್ತ ದಾಖಲಾತಿ ಕೊಡ್ರಿ ಮತ್ತು ಎಲ್ಲಾ ಖಾಸಗಿ ಮತ್ತು ಅನುದಾನಿತ ಸರ್ಕಾರಿ ಕಾಲೇಜ್ ಇರ್ಬೋದು, ಎಲ್ಲಾ ಕಾಲೇಜುಗಳಿಗೆ ಪ್ರಾಂಶುಪಾಲರಿಗೆ ಲಿಖಿತ ಆದೇಶ ಮಾಡ್ರಿ. ಸರ್ಕಾರ ನಿಗದಿಪಡಿಸಿದಂತ ಶುಲ್ಕವನ್ನು ಬಿಟ್ಟು ಯಾರು ಪಡೆಯುವಂತಿಲ್ಲ. ಒಂದು ವೇಳೆ ಆಕಸ್ಮಿಕ ಖುಷಿಯಿಂದನೂ ಡೆವಲಪ್ಮೆಂಟ್ಗೆ ಅಂತ ಕೊಡ್ತಾರೆ, ಅದರಲ್ಲಿ ನಮ್ದು ಏನು ತಕರಾರಿಲ್ಲ, ಅವರವ್ರ ಖುಷಿ. ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲಾ ಸಮುದಾಯದಲ್ಲಿನೂ ಬಡವರು ಇರ್ತಕ್ಕಂಥ ಏರಿಯಾಗಳನ್ನು ಇರುತ್ತವ, ಅದರಲ್ಲಿ ನಮ್ಮ ತಾಲೂಕು ಒಂದು ಕೂಡ. ಆಮೇಲೆ ಪ್ರಮುಖವಾಗಿ ಬರಗಾಲ ಬಂತಂದ್ರೆ ಎಲ್ಲಾ ದೃಷ್ಟಿಯಿಂದ ನಮ್ಗೆ ಪ್ರಮುಖ ಇರುತ್ತೆ. ಅಂಥದ್ರಲ್ಲಿ ಒಂದು ಕಾಲೇಜಿಂದ ನನಗೆ ಗೊತ್ತಂತ ವಿಷಯಗಳು ಮೊನ್ನೆ ಡಿ ಡಿ ಪಿ ಅವರು ಮೊನ್ನೆ ಒಂದು ಪತ್ರಿಕೆಗೆ ಕೊಟ್ಟಿದ್ದಾರೆ. ಏನಂತ, ನಾನು ಸೋಮವಾರ ದಿವಸ ಬಂದು ಕ್ರಮ ಕೈಗೊಳ್ತೀನಿ ಅಂತ. ಅಂದ್ರೆ ಒಂದು ಖಾಸಗಿ ಸಂಸ್ಥೆ ಡೊನೇಷನ್ ಇರ್ಲಿ, ಹೆಚ್ಚುವರಿ ಶುಲ್ಕ ಪಡೆದಿರ್ಲಿ, ಯಾರಾದ್ರೂ ದೂರು ಕೊಟ್ರೆ ಅಥವಾ ಮಾಧ್ಯಮದವ್ರು ಪ್ರಶ್ನೆ ಮಾಡಿದ್ರೆ ಮಾತ್ರ ಅವ್ರದ್ದು ಅವ್ರು ಇರೋದು ಯಾಕೆ? ಆಕ್ಸ್ಫರ್ಡ್ ಕೇಳಿದೀನಿ, ಜ್ಞಾನಜ್ಯೋತಿ ಕೇಳಿದೀನಿ, ಡ್ಯಾಫೋಡಿಲ್ಸ್ ಕೇಳಿದೀನಿ, ಆ ಇದು ಯಾವುದು I B ಪಕ್ಕದಲ್ಲಿ ಈ A V S ಕೇಳಿದೀನಿ, ಒಂದ್ ಹತ್ತು ಕಾಲೇಜ್ ಕೇಳಿದೀವಿ ನಾವು.
A V S.
ಆಮೇಲೆ ಅವ್ರೇನ್ ಹೇಳ್ತಾರೆ ಡಿ ಡಿ ಪಿ, ಅಲ್ರಿ ನಾವು ಫ್ರೀ ಫೀಸ್ ರಿಸಿಪ್ಟ್ ಕೊಡ್ತೀವಿ ಅಂತ ಹೇಳ್ತಾರೆ ಡಿ ಡಿ ಪಿ. ಆಯ್ತು, ಎಲ್ಲದಕ್ಕೂ ಟಿನ್ ನಂಬರ್ ಜಿ ಎಸ್ ಅಂತ ಇರ್ತಲ್ರಿ, ಐವತ್ ಸಾವಿರ ತಗೊಂಡು ಯಾಕೆ ನಾವು ಅದನ್ನ ಕೊಡಬಾರ್ದು ರಿಸಿಪ್ಟ್ ಕಾಲೇಜ್ ಆಡಳಿತ ಮಂಡಳಿಯವರು?
ಐವತ್ತು ಸಾವಿರ ತಗೊಂಡಿದ್ದೆ ಯಾವ ಕಾಲೇಜ್ ಸಂಸ್ಥೆ ಬಗ್ಗೆ?
ಅಲ್ಲ, ನನ್ಗೆ ಗೊತ್ತಿಲ್ಲ, ಅದನ್ನೇ ನಾನು ಅವರಿಂದ ಕೇಳಿದ್ದೀನಿ. ನಾನು ಐದೈದು ವರ್ಷದ ರಿಪೋರ್ಟ್ ಕೇಳಿದೀವಿ, ನಾವೆಲ್ಲದನ್ನು ಲೆಟರ್ ಕೊಟ್ಟಿದ್ದೀವಿ, ಫೀಸ್ ಕಟ್ತೀವಿ ಸರ್, ಅದು ಏನೇ ಇರಲಿ ಕಾನೂನುಬದ್ಧವಾಗಿ ಕೊಡ್ರಿ. ಮತ್ತೆ ಕೊಟ್ಟಿದ್ದೀವಿ, ಫಾರ್ಟಿ ಫೈವ್ ಡೇಸ್ ಆದ್ರೂ ನಿಮ್ದು ಒಂದೇ ಒಂದು ಮಾಹಿತಿ ಇಲ್ಲ, ಎಲ್ಲದನ್ನು ಕೇಳಿದೀವಿ. ಈಗ ನೀವು ಬೇಕಿದ್ರೆ ಕೇಳ್ರಿ, ನಾನು ಕೇಳಿದ್ದು ಅವ್ರ ಹತ್ರನೇ ಇದೆ.
ಅಲ್ಲ, ಪ್ರಮುಖ ಅಷ್ಟೇ ಅನಿಕೇತನ ಕಾಲೇಜ್ ಎಷ್ಟು ಕೇಳಿದ್ರು, ಡ್ಯಾಫೋಡಿಲ್ಸ್ ಎಷ್ಟು ಕೇಳಿದ್ರು, ಎ ಎಸ್ ಎಷ್ಟು ಕೇಳಿದ್ರು ಕೇಳಿ ಸರ್.
ಇಲ್ಲ ಇಲ್ಲ, ನಾನು ಯಾವ್ದನ್ನ ಹೆಂಗ್ ಹೇಳಕ್ಕಾಗತ್ತೆ? ನನಗೆ ಎಲ್ಲರನ್ನು ನೋಡ್ರಿ, ಎಲ್ಲಾ ಸಂಸ್ಥೆಗಳನ್ನು ನಾವು ಗೌರವಿಸುದು. ಅನಿಕೇತನ ಕಾಲೇಜಲ್ಲಿ ನಮ್ಮ ವಿದ್ಯಾರ್ಥಿಗಳು, ನನ್ನ ಪಾ ನನ್ನ ಪೇರೆಂಟ್ಸ್ ಓದಿ ಬಂದಿದ್ದಾರೆ.
ಈಗ ಡ್ಯಾಫೋಡಿಲ್ಸ್ ಈಗ
ನಾನು ಹೇಳೋದ ಉದ್ದೇಶ ಏನಪ್ಪಾ ಅಂದ್ರೆ, ಕಾಲೇಜ್ ಹೆಸರು ಕೇಳಿದ್ರೆ ಹೇಳಿದೆ ನಾನು. ಈ ರೀತಿಯಿಂದ ನಾನು ಸಂಸ್ಥೆಗೆ ಖಾಸಗಿ ಸಂಸ್ಥೆಗಳಿಗೆ ಅಥವಾ ಹೆಚ್ಚುವರಿ ಡೊನೇಷನ್ ಪಡ್ಲಿ, ಶುಲ್ಕ ಪಡ್ಲಿ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅದನ್ನ ನನಗೆ ಲಿಖಿತ ಕೊಡ್ರಿ ನೀವು. ನಾನು ಲಿಖಿತವಾಗಿ ಕೊಟ್ಟಿದ್ದೀನಲ್ಲ ದೂರನ್ನ, ನಾನು ದೂರು ಕೊಟ್ಟಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸರ್ಕಾರ ಸುತ್ತೋಲೆ ಏನಿದೆ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಸಾಲಿನ ಕೊಡ್ರಿ. ಆಮೇಲೆ ಕೆಲವೊಂದು ಪ್ರಾಚಾರ್ಯರಿಗೂ ಗಮನಕ್ಕಿದೆ, ನಾನು ಯಾವ ಪ್ರಶ್ನೆಗಳನ್ನು ಕೇಳಿದ್ದೀನಿ, ಯಾವ ದಾಖಲಾತಿಯನ್ನು ಕೇಳಿದ್ದೀನಿ, ನಾನು ಇಲ್ಲಿ ಕೊಟ್ಟಿಲ್ಲ ನಿಮಗೆ. ಅದನ್ನ ಮಾನ್ಯ ಡಿ ಡಿ ಪಿ ಅವರಿಗೆ ನೀವೇ ಕೇಳ್ಬೋದು. ಕೆಲವೊಂದು ನನಗೆ ತಿಳಿದು ಬಂದಿದೆ ಏನಂತಂದ್ರೆ, ಎಲ್ಲಾ ಕಾಲೇಜಿನಲ್ಲಿ ಒಂದು ಗ್ರೂಪ್ ಇರುತ್ತೆ. ಈಗ ನಾವು ಯಾವ ರೀತಿ ಗ್ರೂಪ್ ಮಾಡ್ತೀವಿ ಆ ತರ ಗ್ರೂಪಿಗೆ ನಾನು ಕೊಟ್ಟಂತ ದೂರನ್ನ ಅವರು ವಾಟ್ಸಪ್ ಮುಖಾಂತರ ಕಳಿಸಿದ್ದಾರೆ. ಅದು ಪ್ರಾಚಾರ್ಯರಿಗೆ ಗೊತ್ತಿರುತ್ತೆ, ಆಡಳಿತ ಮಂಡಳಿಗೆ ಗೊತ್ತಿರುತ್ತೆ, ಕೆಲವೊಬ್ರು ಸಹೋದ್ಯೋಗಿಗಳು ನಿಮ್ಮ ಮಾಧ್ಯಮದವರಿಗೂ ಗೊತ್ತಾಗಿರ್ಬೋದು. ಏನಂತ ಕೊಡ್ತಾರೆ ಅಂದ್ರೆ ಡಿ ಡಿ ಪಿ ಅವರು ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಮೌಖಿಕವಾಗಿ ಹೇಳ್ತಾರೆ ಹೊರತು ಲಿಖಿತವಾಗಿ ಕೊಡೋಕಿಲ್ಲ ಒಂದು. ಆಮೇಲೆ ಸರ್ಕಾರ ಆಕ್ಟ್ ಪ್ರಕಾರ ಈಗ ನೀವೇ ಕಾಲೇಜ್ ಮಾಧ್ಯಮ ಸಾರಿ ಮಾಧ್ಯಮ ಕಾಲೇಜ್ ಆಡಳಿತ ಮಂಡಳದವ್ರು ಇರ್ಬೋದು, ಪ್ರಿನ್ಸಿಪಾಲ್ ಇರ್ಬೋದು, ಪ್ರಾಚಾರ್ಯ ಇರ್ಬೋದು, ನಮ್ದು ಇಷ್ಟು ಪರ್ಸೆಂಟೇಜು, ನಾವು ಈ ತರ ಇದೀವಿ, ನಾವು ಈ ತರ ಸೌಲಭ್ಯಗಳನ್ನು ಒದಗಿಸ್ತೀವಿ, ಎಲ್ಲದನ್ನೂ ಆವರಣದಲ್ಲಿ ಒಂದು ಬೋರ್ಡ್ ಚಾರ್ಟ್ಗೆ ಹಾಕ್ತಾರೆ. ಅದನ್ನೇ ಕಾನೂನುಬದ್ಧವಾಗಿದೆ, ಆಕ್ಟ್ ಇದೆ. ಅದನ್ನ ತಮ್ಮ ಆವರಣದಲ್ಲಿ ಫೀಸ್ ಎಲ್ಲಾ ಸಮುದಾಯಗಳು ಕೆಟಗರಿ ವೈಸ್ ಇರ್ಬೋದು, ಇನ್ನಿತರ ಏನೇ ಇರ್ಬೋದು, ಸರ್ಕಾರ ಸುತ್ತೋಲನ್ನ ಅವ್ರು ಪ್ರಕಟಿಸಬೇಕು. ಅದು ಕಾನೂನು ಹೇಳುತ್ತೆ, ನಾನು ಹೇಳ್ತಾ ಇಲ್ಲ, ಯಾವುದು ಇಲ್ಲಿ ಪಬ್ಲಿಕ್ ಹೇಳ್ತಾ ಇಲ್ಲ. ನಾನು ನೋಟಿಸ್ ಬೋರ್ಡಿಗೆ ಹಾಕ್ಬೇಕು. ಆಮೇಲೆ ಅದ್ರ ಅದನ್ನ ಅಲ್ದೇನೆ ಆಡಳಿತ ಮಂಡಳದವರು ಆಡಳಿತ ಮಂಡಳದವ್ರು ನೀವೇನ್ ಮಾಡಿರ್ತೀರಲ್ಲ ಕಾಲೇಜಿನ ಸ್ಟಡಿ ಫೀಸಿಂದು, ಅದನ್ನು ನೋಟಿಸ್ ಬೋರ್ಡ್ಗೆ ಹಾಕ್ಬೇಕು. ಎಲ್ಲದನ್ನು ನೋಟಿಸ್ ಬೋರ್ಡ್ಗೆ ಹಾಕ್ತೀರಿ. ನಾವು ಆ ಶಿಕ್ಷಣ ಕೊಡ್ತೀವಿ, ಅಷ್ಟು ಹೈಟೆಕ್ ಕೊಡ್ತೀವಿ ಅಂತಂದ್ರೂ ಪ್ರತಿ ವರ್ಷ ಇಪ್ಪತ್ತೈದರೊಳಗೆ ಎಜುಕೇಶನ್ ನಮ್ದು ಯಾವುದು ಬಂದಿಲ್ಲ ರಾಯಚೂರು ಡಿಸ್ಟಿಕ್. ಅದು ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು. ನಾನು ಅದರರ್ಥ ಇಲ್ಲಿ ಡೊನೇಷನ್ ಇಂದ ನೀವು ಡೆವಲಪ್ ಆಗ್ತಾರ, ಸಂಸ್ಥೆಗಳು ಬೆಳಿತಾವಂತಲ್ಲ, ತಗೊಂಡಂತಕ್ಕಾದ್ರೂ ಒಂದು ಉನ್ನತ ಶಿಕ್ಷಣ ಒದ ಒದಗಿಸ್ಬೋದಲ್ವಾ? ಆಮೇಲೆ ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ಈಗ ಎರಡು ಮೂರು ದಿವಸದಲ್ಲಿ ಎಲ್ಲಾ ವಿದ್ಯಾರ್ಥಿಗಳನ್ನ ಯಾವುದೋ ಪಾಲಕರನ್ನ ಯಾವುದೋ ದೃಷ್ಟಿಯಿಂದ ಇನ್ವೈಟ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಇನ್ವೈಟ್ ಮಾಡ್ಕೊಳ್ಳೋರು, ನಮ್ಗೆ ಇಷ್ಟು ಬಂತು ಡೊನೇಷನ್, ಸಾರಿ ಇಷ್ಟು ಮಾರ್ಕ್ಸ್ ಬಂದು ಆರ್ನೂರಕ್ಕ ಆರ್ನೂರ ಇಪ್ಪತ್ತೈದಕ್ಕೆ ಅನ್ನೋರು, ನೀವು ಯಾಕೆ ಫೀಸ್ ತಗೊಂಡು ಇಷ್ಟೇ ತಗೊಂಡು ಒಂದ್ ಕೇಸ್ ನೀವು ಯಾಕೆ ಹೇಳ್ಬಾರ್ದು? ನೋಟಿಸ್ ಬೋರ್ಡ್ಗೆ ಯಾಕೆ ಹಾಕ್ಬಾರ್ದು? ಎಲ್ಲದನ್ನು ನೋಟಿಸ್ಗೆ ಹಾಕ್ತಿರಲ್ಲ ನೀವು, ಇದನ್ನು ಹಾಕ್ರಿ. ಇಲ್ಲಿ ಪರೋಕ್ಷವಾಗಿ ಡೊನೇಷನ್ ಹಾವಳಿಗೆ ಮತ್ತು ಹೆಚ್ಚುವರಿ ಶುಲ್ಕಕ್ಕ ಡಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ರಾಯಚೂರು ನೇರ ಹೊಣೆಗಾರರು. ಯಾಕಂದ್ರೆ ಯಾವುದಕ್ಕೂ ನಮಗೆ ಮಾಹಿತಿ ಕೊಟ್ಟಿಲ್ಲ ಅಂದ್ಮೇಲೆ ಇಂಡೈರೆಕ್ಟ್ ಆಗಿ ಅವರು ಪರೋಕ್ಷವಾಗಿ ಸಪೋರ್ಟ್ ಮಾಡಕತ್ತಾರೆ ಕೆಲವೊಂದು ಹೆಚ್ಚುವರಿ ಶುಲ್ಕಕ್ಕೆ, ಡೊನೇಷನ್. ಅದರ ಅರ್ಥ ಮೇಲ್ನೋಟಕ್ಕೆ ಏನು ಕಾಣುತ್ತಂದ್ರೆ, ಮೌಖಿಕವಾಗಿ ಒಕ್ರಾಣಿ ಸಾಹೇಬ್ರು ಏನ್ ಹೇಳ್ತಾರೆ, ನಮಗೆ ಸಂಬಂಧ ಇಲ್ಲ, ಅದನ್ನ ಲಿಖಿತ ಕೊಡ್ರಿ ಅಂದ್ರೆ ಕೊಡತ್ತಾ ಇರಲಿಲ್ಲ. ಅಷ್ಟು ಹಾನೆಸ್ಟ್ ಆಗಿ ಅಧಿಕಾರಿ ತಮ್ಮ ಒಂದು ಕಾರ್ಯನಿರ್ವಹಿಸುವ ಒಂದು ಇತ್ತು ಅಂದ್ರೆ ಅವ್ರು ನಮಗೆ ಡಾಕ್ಯುಮೆಂಟ್ಸ್ ಕೊಡ್ಬೋದಾಗಿತ್ತು. ಎಲ್ಲಾ ಕಾಲೇಜು ಸಂಸ್ಥೆಗಳಿಗೆ ಲಿಖಿತವಾಗಿ ಆದೇಶ ಮಾಡ್ಬೋದಾಗಿತ್ತು, ಇಲ್ಲಾಂದ್ರೆ ಕ್ರಮ ಕೈಗೊಳ್ತೀವಿ ಅಂತ.
ಆ ಕಾರಣಕ್ಕೋಸ್ಕರ ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಮಾಡ್ಕೊಂತೀನಿ. ಎಲ್ಲಾ ಸಮುದಾಯದಲ್ಲಿ ಬಡವರಿದ್ದಾರೆ, ಸ್ಪೆಷಲ್ ಆಗಿ S C S T O B C ಅಲ್ಲಿ ಇನ್ನೂ ಬಡವರು ಇರ್ತಾರ. ಹಂಗಂತ ನಾನು ತಾರತಮ್ಯ ಮಾಡಿ ಹೇಳ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಹೆಚ್ಚುವರಿ ಶುಲ್ಕ ಬಿಟ್ಟು ಯಾವ ಫೀಸನ್ನು ತಗೊಳ್ಬಾರದು ಅನ್ನೋದನ್ನ ನೀವು ಮಾಧ್ಯಮದ ಮುಖಾಂತರ ಪಾಲಕರಿಗೆ ತಿಳಿಸಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕಂದ್ರೆ ಮಾಧ್ಯಮ ಮನಸ್ಸು ಮಾಡಿದ್ರೆ ಏನೆಲ್ಲವನ್ನು ಮಾಡ್ಬೋದು. ಫೀಸಿನ ಕೇಳಿದೀನಿ, ಯಾರ್ಯಾರು ಯಾವ ಸ್ಕೂಲಿಂದ ಎಷ್ಟು ಫೀಸ್ ತಗೊಳ್ತಾರೆ ಕೊಡ್ರಿ ಅಂತ ಬಿ ಒ ಸರಿಗೆ. ಲಾಸ್ಟ್ ಅವ್ರನ್ನು ಕೊಡ್ಲಿಲ್ಲ, ಹೋಗ್ಲಿ ಬಿಡು ನಮ್ಮ ಒಂದು ಇದ್ರ. ಈಗಲೂ ಕೇಳಿದೀವಿ, ಮೂರು ತಿಂಗಳಾಯ್ತು ನಾನು ಕೇಳಿ, ಎರಡೂವರೆ ತಿಂಗಳಿಂದ ಹೆಚ್ಚು ಕಡಿಮೆ ಎರಡು ಎರಡು ತಿಂಗಳ ಮೇಲೆ ಆಯ್ತು. ಒಂದು ಸ್ಕೂಲ್ ಯಾವ್ಯಾವ ಸ್ಕೂಲ್ ಪ್ರೈಮರಿ ಸ್ಕೂಲ್ ಇಂದ ಯು ಕೆ ಜಿ ಎಷ್ಟು ಫೀಸ್ ತಗೊಳ್ತಾರೆ ಸಮುದಾಯವಾದ ಅಂತ ಕೇಳಿದ್ರು, ಇವತ್ತು ಕೊಡ್ತಾ ಇಲ್ಲ. ನಾವು ನಿನ್ನೆ ಬಿಟ್ಟು ಮೊನ್ನೆ ಹೋದಾಗ ಅವ್ರೇನ್ ಹೇಳಿದ್ರು, ಇವತ್ತೊಂದು ಆಡಳಿತ ಮಂಡಳಿದವ್ರನ್ನ ಯು ಕೆ ಜಿಯಿಂದ ಟೆಂತ್ ವರೆಗೆ ಎಲ್ಲರೂ ಮೀಟಿಂಗ್ ತಗೊಂಡಿದಾರಂತೆ, ಲಿಖಿತವಾಗಿ ಆದೇಶ ತಗೊಳ್ತಾರಂತೆ. ಸಾರಿ, ಲಿಖಿತವಾಗಿ ಯಾವ ವಿದ್ಯೆ ಯಾವ ಸಮುದಾಯದಿಂದ ಏನ್ ತಗೊಂತೀವಿ ನಾವು, ಸರ್ಕಾರ ಸುತ್ತಲೂ ಪ್ರಕಾರ ತಗೊಂತೀವಿ, ಏನ್ ಆಡಳಿತ ಮಂಡಳಿಯವ್ರು ಮಾಡಿದ್ ತಗೊಂತೀವಿ ಅಂತ ನಾವು ಲಿಖಿತವಾಗಿ ಉತ್ತರ ಕೇಳಿದ್ವಿ ಅವರಿಗೆ. ಇವತ್ತು ಲಿಖಿತವಾಗಿ ನಾಳೆ ಕೊಡ್ತೀವಿ ಅಂತ ಹೇಳಿದಾರೆ ನಮ್ಗೆ. ಇದು ಆ, ಆ, ಪ- ಪ್ರಾಥಮಿಕ, ಪೂರ್ವ ಪ್ರಾಥಮಿಕ, ಹೈಸ್ಕೂಲ್ ಬಗ್ಗೆ ನಾನು ಹೇಳಿದೆ. ನಾವು ಮುತ್ತಿಗೆ ಹಾಕಿ ಹಾಕ್ತೀವಿ. ಅದಕ್ಕೆ ನೇರ ಹೊಣೆಗಾರರು ಸಂಬಂಧ. ಇವತ್ತು ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಡಿ ಸಿ ಅವರಿಗೂ ತಹಸೀಲ್ದಾರ್ಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅದ್ರಲ್ಲಿ ನಾನು ವ್ಯಕ್ತಪಡಿಸಿದ್ದೀನಿ. ಆಡಳಿತ ಮಂಡಳಿ ಪ್ರಾಚ ಪ್ರಿನ್ಸಿಪಲ್ ಅವರೇ ಕಾರಣ. ಅವ್ರು ಏನಾಗುತ್ತೆ ಆಗಲಿ ನೋಡೋಣ.